Mounadolondu Maatu episode ನಾಲ್ಕು. ಇಂದಿನ ಕಂತು ಮುಂದುವರೆದಿದೆ. ಪತ್ರದಲ್ಲಿ ಹೀಗಿತ್ತು: ದೇವರೇ, ಅನ್ವಿತಾ ಬದುಕಿ ಬಂದರೆ ನಾನು ಅವಳನ್ನು ಈ ಜಗತ್ತಿನ ಕಷ್ಟಗಳಿಂದ ದೂರ ಇಡುತ್ತೇನೆ, ಅವಳ ನೆನಪು ಮರೆಸುತ್ತೇನೆ ಎಂದು. ಆ ಕಾಗದವನ್ನು ಹಿಡಿದು ಅನ್ವಿತಾ ಕಣ್ಣೀರು ಹಾಕಿದಳು. ಅದು ಹಣದ ಬಿಲ್ ಆಗಿರಲಿಲ್ಲ, ಆರ್ಯನ್ನ ಹರಕೆಯ ಪತ್ರವಾಗಿತ್ತು. ಆರ್ಯನ್ ಹಿಂತಿರುಗಿ ಅವಳನ್ನು ತಪ್ಪಿಕೊಳ್ಳುವುದಕ್ಕೆ ಬಂದಾಗ ಅವಳು ಕಾಗದ ಹಿಡಿದು ಆಲದ ಮರದ ಹಿಂದೆ ಅಡಗಿಬಿಟ್ಟಿದ್ದಳು. ಮಾಮ, ನನಗೆ ನೀವು ಬೇಕು. ಆರ್ಯನ್ನ ಕೈ ಮರಕ್ಕೆ ತಾಗಿತ್ತು. ಅವನ ಕಣ್ಣುಗಳಲ್ಲಿ ದ್ವೇಷವಿರಲಿಲ್ಲ, ಬರೀ ನೋವಿತ್ತು. ಅನ್ವಿತಾ, ಇಲ್ಲಿಂದ ಹೊರಟು ಹೋಗು. ನನ್ನ ಹರಕೆ ನಿನ್ನನ್ನು ಸುಖವಾಗಿ ಇಡಲು ಅಷ್ಟೇ. ನಾನು ನಿನ್ನನ್ನು ದ್ವೇಷಿಸಿದರೆ ನೀನು ನನ್ನಿಂದ ದೂರ ಹೋಗುತ್ತೀಯ, ಅದೇ ನನಗೆ ಬೇಕು ಎಂದ. ಹಾಗಿದ್ದರೆ ನನ್ನನ್ನು ಮದುವೆ ಆಗಲು ಒಪ್ಪಿಸಿಕೊಳ್ಳುವುದಕ್ಕೆ ನೀವು ಇನ್ನೊಂದು ಹರಕೆ ಹೊತ್ತಿದ್ದರೆ ಸಾಕಿತ್ತು ಮಾಮ. ಅವಳು ಮರದ ಹಿಂದೆಯೇ ಅಳುತ್ತಾ ನಿಂತಳು. ಅವನ ಹೃದಯ ಕುಗ್ಗಿ ಹೋಯಿತು. ನಿನ್ನ ನೆನಪು ಮರೆಸುತ್ತೇನೆ ಎಂದು ನಾನು ಹರಕೆ ಹೊತ್ತಿದ್ದೇನೆ. ಈಗ ನೀನು ಈ ಊರಲ್ಲಿ ಇದ್ದರೆ ನಿನ್ನ ಮರೆವು ಹೇಗೆ ದೂರ ಆಗುತ್ತೆ ನನಗೆ? ಅಂದ್ರೆ ನನ್ನ ನೆನಪು ಮರೆಸಿದ್ದು ನೀವೇನಾ? ನಿಜಾನಾ? ಹೌದು, ನೀನು ನನ್ನನ್ನು ಮದುವೆ ಆಗಬೇಕು ಎಂದು ನಿನ್ನ ಅತ್ತೆ ಅಂದರೆ ನನ್ನ ತಾಯಿ ಮಾತನಾಡಿದಾಗಲೇ ನನಗೆ ಭಯ ಶುರುವಾಗಿತ್ತು. ನಾನು ಹರಕೆ ಹೊತ್ತವನು, ಅದಕ್ಕಾಗಿ ನನ್ನ ಮಾತು ಉಳಿಸಿಕೊಳ್ಳಲೇಬೇಕು ಎಂದ. ಅನ್ವಿತಾ ಆಲದ ಮರದ ಎದುರಿಗೆ ಬಂದಳು. ಅವಳು ಕಣ್ಣೀರು ಹಾಕತೊಡಗಿದಳು ಮತ್ತು ಅವಳ ಕಣ್ಣೀರನ್ನು ಒರೆಸಿಕೊಂಡಿದ್ದಳು. ಹಾಗಿದ್ದರೆ ನನ್ನ ಮದುವೆ ಬೇರೆ ಯಾರ ಜೊತೆ ಆದರೂ ಮಾಡಿಬಿಡಿ, ಆಗ ನಿಮ್ಮ ಹರಕೆ ಈಡೇರುತ್ತದೆ ಅಲ್ವಾ ಅಂದಳು. ಆಗ ಆರ್ಯನ್ ಸಿಡಿದು ನಿಂತ. ಏನು ಹೇಳುತ್ತಿದ್ದೀಯ ನೀನು ಎಂದ. ನಿಮ್ಮ ಹರಕೆ ಈಡೇರಬೇಕು, ನನ್ನ ನೆನಪು ಮರೆಸಬೇಕು, ನಾನು ಈ ಊರಲ್ಲಿ ಇರಬಾರದು, ಅದಕ್ಕೆ ಬೇರೆ ದಾರಿ ಏನಾದರೂ ಇದೆಯಾ ಎಂದು ಕೇಳಿದಳು. ನನಗೆ ಅರ್ಥವಾಗುವುದಿಲ್ಲ, ನೀನು ಈಗಲೇ ಹೋಗು ಎಂದ. ಇಲ್ಲ, ನಾನು ಇಲ್ಲಿಂದ ಹೋಗುವುದಿಲ್ಲ ಎಂದು ಗಟ್ಟಿ ನಿರ್ಧಾರ ಮಾಡಿ ನಿಂತಳು. ನಾನು ನಷ್ಟವಾದ ನನ್ನ ನೆನಪನ್ನು ಹುಡುಕಿಕೊಂಡು ಹೋಗ್ತೀನಿ ಎಂದ. ಆರ್ಯನ್ ತನ್ನ ಜೇಬಿನಲ್ಲಿದ್ದ ಕೀಯನ್ನು ಅವಳತ್ತ ಎಸೆದ. ಇಲ್ಲಿ ನಿಂತಿದ್ದರೆ ನಿನ್ನ ನೆನಪು ಬರುವುದಿಲ್ಲ, ಸರಿ ಹೋಗು, ಎಲ್ಲೂ ಹೋಗುತ್ತೀಯೋ ಹೋಗು ಎಂದಳು. ಅವನು ತಕ್ಷಣ ಬೈಕ್ ಏರಿ ವೇಗವಾಗಿ ಹೊರಟು ಹೋದ. ಅವಳು ಮೌನವಾಗಿ ಕೀ ಹಿಡಿದಳು ನಿಂತಿದ್ದಳು. ಅವನ ಕೋಪ, ಅವನ ದ್ವೇಷದ ಹಿಂದೆ ಇರುವ ಅವನ ಪ್ರೀತಿಯ ಗಾಢತೆ ಅವಳಿಗೆ ಸ್ಪಷ್ಟವಾಗಿ ಅರಿವರ್ಥವಾಗಿತ್ತು. ಕೀ ಹಿಡಿದು ಆಲದ ಮರದ ಬಳಿ ಕೂತಳು. ಮರದ ಎಲೆಗಳ ಸಣ್ಣ ಸದ್ದು ಅವಳ ಹೃದಯದ ಬಡಿತಕ್ಕೆ ಸಾಕ್ಷಿಯಾಗಿತ್ತು. ಕತೆ ಮುಂದುವರೆಯುವುದು. ನೆಕ್ಸ್ಟ್ ಎಪಿಸೋಡ್ವರೆಗೂ ಕಾಯುತ್ತಾ ಇರಿ. ಧನ್ಯವಾದಗಳು.